Hi friends, welcome to my channel US Creation. ಇವಾಗ silk ಸಾರಿಯಿಂದ ಥ್ರೆಡ್ನೇ ತೆಗೆದು ಇದರಲ್ಲೇ ಬೇಬಿ ಕುಚ್ಚ ಹೆಂಗೆ ಹಾಕೋದು ಅಂತ ನೋಡೋಣ. ಇವಾಗ ನಾನು ಥ್ರೆಡ್ನೆಲ್ಲ ಬಿಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಬಿಚ್ಚಿಬಿಟ್ಟು ನಾನಿಲ್ಲಿ ಸ್ವಲ್ಪ ಮಾಡಿಟ್ಕೊಂಡಿದ್ದೀನಿ. ಇವಾಗ ಫಸ್ಟ್ ಸ್ಟೆಪ್ ಹೆಂಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಅರ್ಧ ಇಂಚ್ಗಿಂತ ಒಂದು ಪಾಯಿಂಟ್ ಕಡಿಮೆ, ಕಾಲು ಇಂಚ್ಗಿಂತ ಒಂದು ಪಾಯಿಂಟ್ ಜಾಸ್ತಿ, ಆ ಥರ ಒಂದು ಅಂದಾಜಿಗೆ ಮೆಜರ್ಮೆಂಟ್ಗೆ ಥ್ರೆಡ್ನ ಅಷ್ಟು ಥ್ರೆಡ್ನ ತಗೊಂಡು ಇಲ್ಲಿ ತೋರು ಬೆರಳಿಗೆ ಸುತ್ತಕೊಂಡು ಇಲ್ಲಿ ಒಂದು ರೌಂಡ್ ಶೇಪ್ ಬರುತ್ತಲ್ವ, ಆ ಶೇಪ್ ಒಳಗಡೆ ಥ್ರೆಡ್ನ ತಗೊಂಡು ನಾನೊಂದು ನಿಡಲಿಂದ ಹೋಲ್ ಗ್ಯಾಪ್ಗೆ ಹಾಕಿ ನಾಟ ಎಲ್ಲಿಗೆ ಬೇಕು ಅಲ್ಲಿಗೆ ಸೆಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಸ್ವಲ್ಪ ಥ್ರೆಡ್ನ ತಗೊಂಡು ತೋರು ಬೆರಳಿಗೆ ಸುತ್ತಕೊಂಡು ಆ ಹೋಲ್ ಒಳಗಡೆಯಿಂದ ಈ ಥ್ರೆಡ್ನ ತಗೊಬಂದು ಈ ಥರ ಆಚೆ ತಂದು ನಮಗೆ ನಾಟ್ ಎಲ್ಲಿಗೆ ಬೇಕು ಸ್ವಲ್ಪ ಮೇಲೇ ಹಾಕೋಬೇಕು, ಆವಾಗಲೇ ನೀಟಾಗಿ ಕಾಣಿಸೋದು. ಇಲ್ಲಾಂದರೆ ಸ್ವಲ್ಪ ಲೂಸ್ ಲೂಸಾಗಿ ಕಾಣಿಸುತ್ತೆ, ಅಷ್ಟು ನೀಟಾಗಿ ಫಿನಿಶಿಂಗ್ ಬರಲ್ಲ. ಈ ಥರ ಇಷ್ಟಿಷ್ಟೇ ಥ್ರೆಡ್ನ ತಗೊಂಡು ಈ ಥರ ನಾಟ್ ಹಾಕ್ಕೊತೀನಿ. ಫಸ್ಟ್ ಸ್ಟೆಪ್ ಇದು. ಈ ಥರ ಫುಲ್ ಸಾರಿ ಇದೇ ಥರ ಮಾಡ್ಕೊಂಡು ಹೋಗಬೇಕು. ಈ ಥರ ನಾಟಲ್ಲಿ ಮೇಲೆ ಹಾಕ್ಕೊಂಡು ಸೆಟ್ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಇವಾಗ ನೆಕ್ಸ್ಟ್ ಸ್ಟೆಪ್ಪು, ಇವಾಗ ಈ ಥರ ನಾಟ್ ಹಾಕಿ ಇಟ್ಕೊಂಡಿರೋದು ಎರಡನ್ನು ತಗೊಂಡು ಈ ಥರ ಲೆವೆಲ್ಲಾಗಿ ಇಟ್ಕೊಂಡು ಎರಡನ್ನೂ ಒಟ್ಟಿಗೆ ತಗೊಂಡು ಒಟ್ಟಿಗೆ ಸೇರಿಸಿ ಈ ಥರ ಬೆರಳಿಗೆ ಸುತ್ತಕೊಂಡು ಥ್ರೆಡ್ಡನ್ನು ಈ ಕಡೆ ಅದ್ರೊಳಗಡೆಯಿಂದ ತಗೊಬಂದು ಈ ಥರ ತಗೊಂಡು ನೀಡಲ್ಲಿಂದ ನಮಗೆ ಎಲ್ಲಿಗೆ ಬೇಕೋ ಸ್ವಲ್ಪ ಮೇಲೇ ನಮಗೆ ಸೆಟ್ ಮಾಡ್ಕೋಬೇಕು. ಈ ಥರ ಸೆಟ್ ಮಾಡಿಕೊಂಡು ನಾಟ್ ಹಾಕ್ಕೋಬೇಕು. ಅದೇ ಥರ ಇನ್ನೆರಡನ್ನು ತಗೊಂಡು ಅದೇ ಥರ ಈ ಹೋಲ್ ಗ್ಯಾಪಿಂದ ಒಳಗಡೆ ತಗೊಬಂದು ನಿಡಲ್ಲಿಂದ ಸ್ವಲ್ಪ ಮೇಲೇ ಸೆಟ್ ಮಾಡ್ಕೋಬೇಕು. ಆವಾಗ ಕುಚ್ಚ ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಫುಲ್ ಸಾರಿನ ಇದೇ ಥರ ನಾಟ್ ಹಾಕ್ಕೊಂಡು ಹೋಗಬೇಕು. ಇವಾಗ ನೆಕ್ಸ್ಟ್ ಸ್ಟೆಪ್ ಬಂದು ಇದಕ್ಕೆ ಕುಚ್ಚ ಹಾಕ್ಕೋಬೇಕು. ಈ ಥರ ಇವಾಗ ಕುಚ್ಚ ಹಾಕೋದು ಹೆಂಗಂತ ನೋಡೋಣ. ನಾನಿಲ್ಲಿ ಸಾರಿಯಿಂದಲೇ ತೆಗೆದ ಸಿಲ್ಕನ್ನು ಗಮ್ ಹಾಕಿ ಇಟ್ಕೊಂಡಿದ್ದೀನಿ. ಈ ಥರ ತಗೊಂಡು ಈ ಹೋಲ್ ಗ್ಯಾಪಿಂದ ತಗೊಂಡು ಈ ಥರ ನಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಇಟ್ಕೊಂಡು ನಿಡಲ್ಗೆ ಜರಿ ಥ್ರೆಡ್ ಹಾಕಿ ಇಟ್ಕೊಂಡಿರ್ತೀವಲ್ವ, ಅದರಿಂದ ನಾಟ್ ಹಾಕ್ಕೋಬೇಕು. ಈ ಥರ ನೀಡಲ್ನ ಸ್ವಲ್ಪ ಮಧ್ಯದಿಂದ ತಗೊಂಡು ಆಮೇಲೆ ಕುಚ್ಚ ಜೊತೆನೇ ಹಿಡ್ಕೊಂಡು ಹಿಂದೆಯಿಂದ ನೀಡಲ್ ತಂದು ಈ ಸರ್ಕಲ್ ಒಳಗಡೆ ಹಾಕಿ ಲಾಕ್ ಮಾಡ್ಕೋಬೇಕು. ಈ ಥರ ಒಂದು 3ರಿಂದ 4 ಸರಿ ಲಾಕ್ ಮಾಡಿಕೊಂಡು ಕುಚ್ಚದ ಮೇಲಿಂದ ತಗೊಂಡು ಅದರ ಜೊತೆನೇ ತಗೊಬಂದು ಸ್ವಲ್ಪ ಟೈಟಾಗಿ ಮಾಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಟ್ರಿಮ್ ಮಾಡ್ಕೋಬೇಕು. ಇದೇ ಥರ ನಾನಿಲ್ಲಿ ಇನ್ನೊಂದು ಕಲರ್ನ 127 ದಾರನ ಸುತ್ತಕೊಂಡು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದು ಸಿಲ್ಕ್ ಥ್ರೆಡ್ನ ಎಕ್ಸ್ಟ್ರಾ ತೊಗೊಂಡಿರೋದು. ಇದು ಸಾರಿ ಬಾಡಿ ಕಲರ್ ಬಂದು ಪಿಂಕ್ ಕಲರ್ ಇರೋದ್ರಿಂದ ಈ ಪಿಂಕ್ ಕಲರ್ನ ತಗೊಂಡಿದ್ದೀನಿ. ಈ ಥರ ತಗೊಂಡು ಇವಾಗ ಜರಿ ಥ್ರೆಡ್ಡಿಂದ ಲಾಕ್ ಮಾಡ್ಕೋಬೇಕು. ಇದೆ ಮಧ್ಯದಿಂದ ನೀಡಲ್ನ ತಗೊಂಡು ಈ ಥರ ಕುಚ್ಚ ಜೊತೆನೇ ಇಟ್ಕೊಂಡು ಹಿಂದೆಯಿಂದ ನೀಡಲ್ನ ತಂದು ಅದರೊಳಗಡೆಯಿಂದ ಲಾಕ್ ಮಾಡ್ಕೋಬೇಕು. ಈ ಥರ 2 ಪಿಂಕ್ ಕಲರು ಒಂದು ಗ್ರೀನ್ ಕಲರು ಈ ಥರ ಹಾಕ್ಕೊಂಡು ಕುಚ್ಚ ಹಾಕಿದ್ದೀನಿ. ಎಷ್ಟು ಬೇಕೋ ಅಷ್ಟು ಎಲ್ಲ ಒಂದೇ ಲೆವೆಲಾಗಿ ಬರುವಂಗೆ ಟ್ರಿಮ್ ಮಾಡ್ಕೋಬೇಕು. ನೋಡಿ, ಈ ಥರ ಕಾಣಿಸ್ತಾ ಇದೆ. ಇದೇ ಥರ ಫುಲ್ ಸಾರಿ ಆದಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಇದೇ ಥರ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ, ಫಿನಿಶಿಂಗ್ ನೀಟಾಗಿ ಬಂದಿದೆ. ಇದೇ ಥರ ಹಾಕ್ಕೋಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.